ಎಷ್ಟೋ ಹೆಣ್ಮಕ್ಳಿಗೆ ಹೊರಗಡೆ ಬುದ್ಧಿ ಭ್ರಮಣೆ ಆಗಿಬಿಟ್ಟು ಎಲ್ಲೆಲ್ಲೋ ಬಟ್ಟೆ ಹರ್ಕೊಂಡು ಅಲ್ಲಿ ಇಲ್ಲಿ ಆಯ್ಕೊಂಡು ತಿನ್ಕೊಂಡು ಭಿಕ್ಷೆ ಬೇಡ್ಕೊಂಡು ತಿಂತಾ ಇದ್ದಾರೆ. ಆ ಪರಿಸ್ಥಿತಿ ನಿನಗಿಲ್ಲಮ್ಮ. ಇನ್ನು ಗಂಡನ ಮೇಲೆ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಹೆಂಗೆ ಸರ್ ಬದುಕೋದು ಅಂತ ಕೇಳ್ಬೋದು. ನೋಡಿ, ಹಾಯ್, welcome back. ನೀವು ನೋಡ್ತಿದ್ದೀರಾ ಮನದ ಮಾತು ಕಾರ್ಯಕ್ರಮ, ಮುಸ್ಸಂಜೆ ಮಾತಿನ ಹುಡುಗನೊಟ್ಟಿಗೆ. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಎಲ್ಲ ಹೆಣ್ಮಕ್ಳಿಗೆ ಈ ಒಂದು ವಿಡಿಯೋ ಡೆಡಿಕೇಟ್ ಅಂತ ಹೇಳ್ತೀನಿ. Because ಸಂಸಾರದಲ್ಲಿ ಇದೆಲ್ಲ ಆಲ್ಮೋಸ್ಟ್ ನಡೆಯುತ್ತೆ. ಸೊ ಗಂಡನ ಪ್ರೀತಿ ಸಿಕ್ಕದೇ ಇದ್ದಾಗ, ಎಸ್ಪೆಷಲಿ ನಿಜವಾಗ್ಲೂ ಗಂಡನ ಪ್ರೀತಿ ಸಿಗುವಂಥ ಫ್ಯಾಮಿಲಿಗೆಲ್ಲ, ಗಂಡ ಹೆಂಡತಿ ಅನ್ಯೋನ್ಯವಾಗಿರ್ತಕ್ಕಂಥ ಫ್ಯಾಮಿಲಿಗೂ ಅಲ್ಲ, ಕೆಲವೊಂದಿಷ್ಟು ಇರ್ತಾರೆ ಗಂಡನ ಪ್ರೀತಿ ಹೆಣ್ಮಕ್ಳಿಗೆ ಸಿಗ್ತಾ ಇರಲ್ಲ. ಸೊ ಆ ಸಿಚುವೇಶನಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥ ಯಾರೋ ಮಂಗಳೂರವ್ರು ನಮಗೆ ಕಮೆಂಟ್ ಮಾಡಿ ಕೇಳಿದ್ದಾರೆ, ಅಣ್ಣ ವಿಡಿಯೋ ಮಾಡಿ ಇದರದ್ದು ಅಂಥೇಳಿ. ಅಂದರೆ ಮದುವೆ ಆಗಿ ಎಂಟು ವರ್ಷ ಆಗಿದೆ, ಬಟ್ ಎಂಟು ವರ್ಷದ ಮದುವೆನಲ್ಲಿ ಬರೇ ಏನಂತ ಹೇಳಿದ್ರೆ ಅವರಿಗೆ ನರಕ ತೋರಿಸಿದ್ದಾರೆ, ಪ್ರೀತಿ ಅನ್ನೋದು ಇಲ್ಲವೇ ಇಲ್ಲ. ಅದ್ರ ಜೊತೆಗೆ ಏನಾಗಿದೆ ಎಂಟು ವರ್ಷದಲ್ಲಿ ಅಂದರೆ, ತಂದೆ ತಾಯಿ ತವ್ರ ಮನೆಯಿಂದನೇ ಎಲ್ಲ ರೀತಿಯಿಂದ ಅವರಿಗೆ ಹಣಕಾಸಿನ ಒಂದು ಖರ್ಚು ವೆಚ್ಚ ಪ್ರತಿಯೊಂದು ನೋಡಿಕೊಂಡಿದ್ದಾರೆ. ಮತ್ತು ಹುಷಾರಿಲ್ಲಿರ್ಬೇಕಾದ್ರೆ ಗಂಡ ಕೇರ್ ಮಾಡ್ತಿಲ್ಲ, ಪ್ರೀತಿ ಇಲ್ಲ, ಕಾಳಜಿ ಅನ್ನೋದು ಫಸ್ಟ್ ಆಫ್ ಆಲ್ ಇಲ್ಲವೇ ಇಲ್ಲ. ಸೊ ಈ ಸಿಚುವೇಶನಲ್ಲಿ ಇದ್ದಂಥ ಟೈಮಲ್ಲಿ ಏನು ಮಾಡಬೇಕು? ಇದು ನನ್ನ ಸಿಚುವೇಶನ್ ಅಣ್ಣ, ಏನು ಮಾಡೋಕ್ಕೆ ಸಾಧ್ಯ ಇದೆ? ನಾನು ತವ್ರ ಮನೇಲಿ ಉಳಿದು ಬಿಡ್ಲಾ ಅಥವಾ ಗಂಡನ ಮನೆಗೆ ಈ ಸಿಚುವೇಶನ್ ಒಟ್ಟಿಗೆ ಇರಲ್ಲ, ಏನು ಮಾಡ್ಬೇಕಣ್ಣ ಗೊತ್ತಾಗ್ತಿಲ್ಲ ಅಂತೇಳಿ. ತಂಗಿ ನೋಡಮ್ಮ, ಈ ಒಂದು ವಿಡಿಯೋ ಒಳಗಡೆ ತುಂಬ ಕಷ್ಟಕರವಾಗಿರ್ತಕ್ಕಂಥ ಪ್ರಶ್ನೆ ಇದೆ, ಬಟ್ ಸ್ಟಿಲ್ ನನ್ನ ಮೇಲೆ ನಂಬಿಕೆ ಇಟ್ಬಿಟ್ಟು ನೀನು ಕೇಳ್ತಿದೀಯ. ಮೊದಲನೇದಾಗಿ ಏನು ಅಂತ ಹೇಳಿದ್ರೆ, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗು ಅಂತ ಹೇಳ್ತೀವಿ ನಾವು, ಕುಲಕ್ಕೆ ಹೊರಗೆ ಅಂತ ಹೇಳ್ತೀವಿ. ಸೊ ತಂದೆ ತಾಯಿ ಮನೆಯಲ್ಲಿ ಮದುವೆ ಆದಮೇಲೆ ಅಲ್ಲಿ ಇರ್ಕೂಡ್ದು ಮೊದಲನೇದಾಗಿ. ಸೊ ಗಂಡನ ಮನೆಯಲ್ಲೇ ನಾವು ಜೀವನ ಮಾಡಬೇಕು, ಅದು ಧರ್ಮ, ನಮ್ಮ ಸಂಸ್ಕೃತಿ, ಕರೆಕ್ಟ್. ಆ್ಯಂಡ್ ಅಲ್ಲಿರ್ತಕ್ಕಂಥ ಪರಿಸ್ಥಿತಿಗಳು ಬದಲಾಗ್ತಿರತ್ತಮ್ಮ. ಇವತ್ತು ಗಂಡ ಸರಿ ಇಲ್ಲ ಅಥವಾ ಪ್ರೇ ಕೇರ್ ಮಾಡ್ತಿಲ್ಲ, ಕಾಳಜಿ ತೋರಿಸಿಲ್ಲ ಅಂತ ಸಪೋಸ್ ಹೊರಗಡೆ ಹೋದರೆ ಸಮಾಜದಲ್ಲಿ ಬಳ್ಕೋ ಬದುಕೋದು ತುಂಬ ಕಷ್ಟ ಅನಿಸುತ್ತೆ, ಸುಮಾರು ಚಾಲೆಂಜಸ್ ಬರುತ್ತೆ. ಸೊ ಆ ಕಾರಣಕ್ಕೆ ಹೊರಗಡೆ ಹೋಗಿ ಅಷ್ಟು ಸೇಫಾಗಿರೋ ಕಷ್ಟ ಆಗುತ್ತೆ, ಆಗಲ್ಲ ಅಂತ ಹೇಳ್ತಿಲ್ಲ, ಸ್ವಲ್ಪ ಕಷ್ಟ ಸಿಕ್ಕಾಪಟ್ಟೆ ಬರುತ್ತೆ. ಸೊ ಒಂದು ಗಂಡ ಇಲ್ದಿರ ಒಂದು ಹೆಣ್ಣು ಅಂದಾಗ ನೋಡುವಂಥ ಜನ ಬೇರೆ ದೃಷ್ಟಿನಲ್ಲಿ ನೋಡ್ತಾರೆ, ಅದನ್ನೆಲ್ಲ ಕೆಟ್ಟ ಒಂದು ಕಿ ಪದಗಳನ್ನು ಕಿವಿ ಮುಖಾಂತರ ನೀನೇ ಕೇಳಬೇಕಾಗತ್ತೆ. ಆ್ಯಂಡ್ ಏನು ಅಂತ ಹೇಳಿದ್ರೆ, ಅದರೊಟ್ಟಿಗೆ ಫಿನಾನ್ಷಿಯಲ್ ಚಾಲೆಂಜಸ್, ಮಕ್ಕಳ ಎಜುಕೇಷನ್ ಎಲ್ಲನೂ ತುಂಬ ಕಷ್ಟ ಬರುತ್ತೆ. ಸೊ ತಂದೆ ತಾಯಿ ಮನೇಲಿ ಇರೋದು ಸೂಕ್ತ ಅಲ್ಲಮ್ಮ, ಗಂಡನ ಮನೇಲೇ ಇರಬೇಕಾಗತ್ತೆ. ಆದರೆ ಅಲ್ಲಿ ಗಂಡನ ಮೇಲೆ ಎಸ್ ಗಂಡ ಆದಂಥವನು ತನ್ನ ಕರ್ತವ್ಯ ಮಾಡಬೇಕಿತ್ತು, ಲೈಕ್ ಪ್ರೀತಿ ತೋರಿಸ್ಬೇಕಿತ್ತು, ಕಾಳಜಿ ತೋರಿಸ್ಬೇಕಿತ್ತು, ನಿಮ್ಮನ್ನು ಸಾಕಬೇಕಿತ್ತು. ಬಟ್ ಮಾಡ್ತಿಲ್ಲ ಅಂದಾಗ ಅಲ್ಲಿ ನೀವು ದೊಡ್ಡವರಾಗಿದ್ದೀರ ಅಂದರೆ ನಿಮ್ಮ ಪರಿಸ್ಥಿತಿ ವಿಚಾರದಲ್ಲಿ ಹೇಳ್ತಾ ಇದ್ದೀನಿ, ನೀವು ನಿಮ್ಮ ಬದುಕನ್ನು ನಡೆಸೋಕೆ ನೀವು ಶುರು ಮಾಡಿ. ಗಂಡನ ಮನೇಲಿ ಇದ್ಕೊಂಡೇನೆ ಅಲ್ಲಿ ಏನೋ ಒಂದು ನಿಮ್ಮ ಪರಿಸ್ಥಿತಿ ನೋಡ್ಕೊಂಡು ಒಂದು ಕೆಲಸ ಶುರು ಮಾಡಿ, ಆ ಎಕ್ಸ್ಪೆಕ್ಟೇಷನ್ ತೆಗೆದು ಹಾಕಿ. ನೋಡಿ ಸರ್, ಗಂಡನ ಮೇಲೆ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಹೆಂಗೆ ಸರ್ ಬದುಕೋದು ಅಂತ ಕೇಳ್ಬೋದು. ನೋಡಿ, ಎಕ್ಸ್ಪೆಕ್ಟೇಷನ್ ಇರಲಿ, ಇಲ್ಲ ಅಂತ ಹೇಳ್ತಿಲ್ಲ, ಆದರೆ ನಿಮಗೆ ರಿಯಾಲಿಟಿ ಗೊತ್ತು ಗೊತ್ತಾಗಿದೆ, ಗಂಡನ ಪ್ರೀತಿನೇ ಸಿಕ್ಕದೆ ಸಿಗಲ್ಲ ಅಂತ ಕನ್ಫರ್ಮೇಷನ್ ಆದಮೇಲೆ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು ತಪ್ಪಾಗತ್ತೆ ನನ್ನ ಪ್ರಕಾರ, ರೈಟ್? ಈಗ ನಾವು ಮಾವಿನ ಮರ ಮತ್ತು ಬೇವಿನ ಮರದ ಎಕ್ಸಾಂಪಲ್ ತಗೊಂಡ್ರೆ ನಮಗೊಂದು ಕೆಲವೊಂದು ಸತ್ಯ ಗೊತ್ತಿದೆ. ಮಾವಿನ ಮರದ್ದು ನೇಚರ್ ಏನಿದೆ ಅಂದರೆ ಸ್ವೀಟ್ ಕೊಡುವಂಥದ್ದು, ಬೇವಿನ ಮರದ ನೇಚರ್ ಏನು ಕಹಿ ಕೊಡುವಂಥದ್ದು. ಈಗ ಬೇವಿನ ಮರದ ಹತ್ರ ಹೋಗ್ಬಿಟ್ಟು ನನಗೆ ಸ್ವೀಟ್ ಸ್ವೀಟ್ ಸಿಗಲಿ ಅಂತ ಹೇಳಿದ್ರೆ ಎಕ್ಸ್ಪೆಕ್ಟೇಷನ್ ರಾಂಗ್ ಅಲ್ಲ. ರೈಟ್ ವ್ಯಕ್ತಿಗಳಿದ್ದಾಗ ನಮ್ಮ ಎಕ್ಸ್ಪೆಕ್ಟೇಷನ್ ಇರಲಿ ಅಮ್ಮ. ಸೊ ಗಂಡನ ವಿಚಾರಗಳು ಗೊತ್ತಾದ ಮೇಲೆ ಎಕ್ಸ್ಪೆಕ್ಟೇಷನ್ ಸ್ಟಾಪ್ ಮಾಡ್ಕೊಳ್ಳಿ. ಅದು ತಡ್ಕೊಳ್ಳೋದು ಕಷ್ಟ ಆಗುತ್ತೆ, ಎಕ್ಸ್ಪೆಕ್ಟೇಷನ್ ಇಲ್ಲದೆ ಬದುಕೋದು ಕಷ್ಟ ಆಗುತ್ತೆ, ರೈಟ್? ಯಾಕಂದರೆ ಜೊತೆಗಿರ್ತೀವಲ್ಲ, ಅದು ಆ ಆ ಟೈಮ್ ಆ ಪೀರಿಯಡ್ ತುಂಬ ಕಷ್ಟ ಅನಿಸುತ್ತೆ. ಬಟ್ ಸ್ಟಿಲ್ ನಿಮ್ಮ ಸಿಚುವೇಶನ್ಗೆ ಗಂಡನನ್ನು ಬದಲಾವಣೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಹೋಗಿ, ಅದ್ರ ಜೊತೆಗೆ ಮನೇಲಿ ಇದ್ಕೊಂಡೇನೆ ಏನೋ ಒಂದು ಕೆಲಸ ಮಾಡಿ. ನಿಮ್ಮ ದುಡಿಮೆಗೆ ಫಸ್ಟು ಫಸ್ಟು ಫೋಕಸ್ ಮಾಡಬೇಕಾಗಿರೋದು ನಿಮ್ಮ ಆರೋಗ್ಯ, ಎರಡನೇ ಬಂದು ಎರಡನೇದು ಬಂದು ನಿಮ್ಮ ದುಡಿಮೆ, ಜೊತೆಗೆ ಮಕ್ಕಳಿದ್ದಾರೆ, ರೈಟ್? ಇದೆಲ್ಲನೂ ಕೂಡ ಬ್ಯಾಲೆನ್ಸ್ ಮಾಡಬೇಕಾಗಿರೋದ್ರಿಂದ ನೋಡಿ, ನಾವೊಂದು ದೊಡ್ಡವರಂತ ಆದಮೇಲೆ ಫಸ್ಟು ಅಟ್ಲೀಸ್ಟ್ ನಮ್ಮ ಆರೋಗ್ಯ, ನಮ್ಮ ಹೊಟ್ಟೆಪಾಡು ನಾವು ನೋಡ್ಕೋಬೇಕಾಗತ್ತೆ. ನಾನು ಕೆಲ ಲಾಸ್ಟ್ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಗಂಡ ಇದ್ದಾಗಲೇ ಅಟ್ಲೀಸ್ಟ್ ಹೊರಗಡೆ ಹೋಗಿ ದುಡಿಯೋದು ಬೇಡ, ಮನೆಗೆ ಇದ್ಕೊಂಡೆ ಸಂಸಾರಸ್ಥರ ಹೆಣ್ಣು ಹೆಣ್ಮಕ್ಳ ಥರ ಒಂದು ಸೋರ್ಸ್ ಆಫ್ ಇನ್ಕಮನ್ನು ಶುರು ಮಾಡ್ಕೊಳ್ಳೋಣ. ಯಾವ ಟೈಮಲ್ಲಿ ಗಂಡ ತೀರಿ ಹೋಗ್ತಾನೆ ಏನಾಗುತ್ತೆ ಗೊತ್ತಾಗಲ್ಲ ನಮಗೆ. ಅಟ್ಲೀಸ್ಟ್ ಮಕ್ಕಳಿಗೋಸ್ಕರ, ಅಟ್ಲೀಸ್ಟ್ ನಮ್ಮ ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೋಸ್ಕರ ನಾವು ಒಂದು ಸೋರ್ಸ್ ಆಫ್ ಇನ್ಕಮನ್ನು ಕ್ರಿಯೇಟ್ ಮಾಡ್ಕೊಳ್ಬೇಕು. ಅದನ್ನು ಕೆಟ್ಟ ವಿಚಾರಕ್ಕಲ್ಲ, ಮನೆ ನಡೆಸೋಕೆ ವಿಚಾರಕ್ಕಷ್ಟೇ, ಒಳ್ಳೆತನಕ್ಕೆ ಹೇಳ್ತಿರೋದು ನಾನು, ರೈಟ್? ಸೊ ಆ ಒಂದು ಕಾರಣಕ್ಕೆ ಗಂಡನ ಮನೇಲಿ ಅಮ್ಮ ಅಲ್ಲೇ ಇರು, ಗಂಡನ ಟ್ರೈ ಮಾಡು ಬದಲಾವಣೆ ಮಾಡೋಕ್ಕೆ. ನೀನು ಅನ್ಕೊಂಡಿದ್ದ ಥರ ಬದುಕು ಬದುಕು ಏನು ಬರುತ್ತೆ ಅದನ್ನು ನಿನ್ನ ನೀನು ಫೇಸ್ ಮಾಡ್ತಾ ಹೋಗಬೇಕು. ನೀನು ಅನ್ಕೊಳ್ತೀವಿ ಹಿಂಗಿರ್ಬೇಕು, ನಾವು ಅನ್ಕೊಂಡಿದ್ದ ಥರ ಏನೂ ಇಲ್ಲವೇ ಇಲ್ಲ ಇಲ್ಲಿ. ಎಲ್ಲ ಭಗವಂತ ಏನು ಕೊಡ್ತಾ ಹೋಗ್ತಾನೆ ಅದನ್ನು ಫೇಸ್ ಮಾಡ್ತಾ ಹೋಗೋದನ್ನು ಮನುಷ್ಯ ಕಲಿಬೇಕು, ಕರೆಕ್ಟ್? ಅದಕ್ಕೆ ಬುದ್ಧಿವಂತ ಪ್ರಾಣಿಯಿಂದ ಭೂಮಿಗೆ ನಮಗೆ ದೇವರು ಕಳಿಸ್ಕೊಟ್ಟಿರುವಂಥದ್ದು. ಗಂಡನ ಮನೇಲಿರಮ್ಮ, ನೀ ಒಂದೇನೋ ಕೆಲಸ ನೋಡ್ಕೊ. ಆ್ಯಂಡ್ ಆ ಟೈಮ್ ಆ ಪೀರಿಯಡಲ್ಲಿ ಕಷ್ಟಗಳು ಬರುತ್ತೆ, ಅವಮಾನಗಳು ಬರುತ್ತೆ, ನಿಂದನೆ ಬರುತ್ತೆ, ಎಲ್ಲನೂ ತಡ್ಕೋಬೇಕಾಗತ್ತೆ. ಆ್ಯಂಡ್ ಇದೇ ಪರಿಸ್ಥಿತಿಗಳು ಹಾಗೆ ಲೈಫ್ ಟೈಮ್ ಇರಲ್ಲ, ಎಲ್ಲನೂ ಬದಲಾಗ್ತಾ ಇರುತ್ತೆ. ಬೆಳಗ್ಗೆ ಹುಟ್ಟಿದ ಸೂರ್ಯ ಸಾಯಂಕಾಲ ಸೂರ್ಯಾಸ್ತ ಆಗೇ ಆಗುತ್ತೆ. ಸೊ ಇದು ಬದಲಾವಣೆ ಆಗುವಂಥದ್ದು. ಸೊ ಆ ಕಾರಣಕ್ಕೆ ಗಂಡನ ಮನೆಗೆ ಬಂದುಬಿಟ್ಟು ಆರೋಗ್ಯ ನೋಡ್ಕೊ, ಸೋರ್ಸ್ ಆಫ್ ಇನ್ಕಮ್ ನೋಡ್ಕೊ, ಮಕ್ಕಳ ಫ್ಯೂಚರ್ ನೋಡ್ಕೊ, ಗಂಡನ ಬದಲಾವಣೆ ಮಾಡು. ಆ್ಯಂಡ್ ಇನ್ನೊಂದು ಏನು ಅಂತ ಹೇಳಿದ್ರೆ, ತವರ ಮನೆಗೆ ಹೋಗಿ ಬಾ, ಅವ್ರಿಗೆ ಅವ್ರ ಆರೋಗ್ಯ ನೋಡ್ಕೊ, ಬಟ್ ಅಲ್ಲೇ ಉಳ್ಕೊಂಬಿಡ್ಬೇಡ, ನಾನು ಹೇಳ್ತಿರುವಂಥದ್ದು. ಆ್ಯಂಡ್ ಇನ್ನೊಂದು ಹೇಳ್ತೀನಿ ಏನು ಅಂತ ಹೇಳಿದ್ರೆ, ಕಷ್ಟ ಇದು ಶಾಶ್ವತ ಅಲ್ಲ ಜೀವನದಲ್ಲ, ಅಂದರೆ ಸುಖ ಅದು ಶಾಶ್ವತ, ಯಾವುದು ಶಾಶ್ವತವಲ್ಲ, ಎಲ್ಲ ಬಂದು ಬಂದು ಹೋಗುವಂಥದ್ದು ಲೈಫಲ್ಲಿ, ರೈಟ್? ಸೊ ಆ ಕಾರಣಕ್ಕೆ ನಿನ್ನೆ ಅನ್ನೋದು ಸತ್ತು ಹೋಗಿರುತ್ತೆ ನಮ್ಮ ಪಾಲಿಗೆ, ನಾಳೆ ಅನ್ನೋದು ಇನ್ನೂ ಬಂದೇ ಇಲ್ಲ ನಮ್ಮ ಜೀವನದಲ್ಲಿ. ಇವತ್ತು ಕೈನಲ್ಲಿ ಸಿಕ್ಕಿದೆಯಮ್ಮ, ಅತಿಯಾಗಿ ಯೋಚನೆ ಮಾಡಬೇಡ. ಆ್ಯಂಡ್ ನಿನಕಿನ್ನ ಕಷ್ಟದಲ್ಲಿ ಎಷ್ಟೋ ಜನ ಜೀವನ ಮಾಡ್ತಿದ್ದಾರೆ, ನಮಗೆ ನಮ್ಮ ಕಷ್ಟನೇ ದೊಡ್ಡದು ಅಂತ ಅನ್ನಿಸ್ತಾ ಇರತ್ತೆ ಎಷ್ಟೋ ಹೆಣ್ಣು ಮಕ್ಕಳಿಗೆ. ಈಗ ಅಟ್ಲೀಸ್ಟ್ ನೀವು ಹೇಳ್ಕೊಳ್ಳೋ ಗಂಡನಾದರೂ ಇದ್ದಾನೆ, ಹೇಳ್ಕೊಳಕ್ಕೆ ತವ್ರ ಮನೆ ಆದರೂ ಇದೆ, ಮಲ್ಕೊಳ್ಳೋಕೆ ಒಂದು ಮನೆ ಆದರೂ ಇದೆ ಅಮ್ಮ ನಿನಗೆ. ಎಷ್ಟೋ ಹೆಣ್ಣುಮಕ್ಕಳಿಗೆ ಹೊರಗಡೆ ಬುದ್ಧಿ ಭ್ರಮಣೆ ಆಗಿಬಿಟ್ಟು ಎಲ್ಲೆಲ್ಲೋ ಬಟ್ಟೆ ಹರ್ಕೊಂಡು ಅಲ್ಲಿ ಇಲ್ಲಿ ಆಯ್ಕೊಂಡು ತಿನ್ಕೊಂಡು ಭಿಕ್ಷೆ ಬೇಡ್ಕೊಂಡು ತಿಂತಾ ಇದ್ದಾರೆ. ಆ ಪರಿಸ್ಥಿತಿ ನಿನಗಿಲ್ಲಮ್ಮ ಇನ್ನು. ಬಟ್ ಈ ಬಂದಿರೋ ಪರಿಸ್ಥಿತಿ ದೊಡ್ಡದೇ, ಅದನ್ನು ಫೇಸ್ ಮಾಡು. ನೀನು ನಿನ್ನ ಮನಸ್ಸಿಗೆ ನೆಮ್ಮದಿ ಬೇಕು, ಖುಷಿ ಬೇಕು ಅಂತ ಹೇಳಿದ್ರೆ ಏನು ಸಿಕ್ಕಿರತ್ತೆ ಅದನ್ನ ಅದನ್ನು ತೃಪ್ತಿಯಾಗಿ ಒಪ್ಕೊಳ್ಳುವಂಥ ಮನಸ್ಥಿತಿ ಇರಬೇಕು ನಮ್ಮದ್ರಲ್ಲಿ. ಏನು ನಮ್ಮ ಪಾಲಿಗೆ ಬಂದಿರುತ್ತೆ ಅದೇ ಅದು ಅದರಲ್ಲಿ ಖುಷಿ ಕಾಣಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ಅತೃಪ್ತರಾಗಿದ್ದರೆ ಏನಿದ್ರೂ ಕೂಡ ಮನುಷ್ಯನಿಗೆ ನೆಮ್ಮದಿ ಇಲ್ಲ, ಇನ್ನೂ ಬೇಕು ಇನ್ನೂ ಬೇಕಂತ ಇರ್ತೀವಿ. ಎಷ್ಟೋ ಜನಗಳಿಗೆ ನಾವು ಬದುಕ್ತಾ ಇರೋ ಬದುಕೆ ಕನಸಾಗಿರೋದ್ರಿಂದ ಏನು ಸಿಕ್ಕಿರುತ್ತೆ ಅದರಲ್ಲಿ ತೃಪ್ತಿ ಕಾಣಬೇಕು. ಆವಾಗ ನಮಗೆ ನೆಮ್ಮದಿ ಮತ್ತು ಖುಷಿ ಇರುತ್ತೆ ಮನುಷ್ಯನಿಗೆ, ರೈಟ್? ಸೊ ಆ ಒಂದು ಕಾರಣಕ್ಕೆ ಸೊ ಗಂಡನ ಮನೆಯೇ ಶಾಶ್ವತವಾಗಿರಬೇಕು, ತವರ ಮನೆ ನೆಪವಾಗಿರಬೇಕು ನಮ್ಮ ಜೀವನದಲ್ಲಿ, ಎಸ್ಪೆಷಲಿ ಹೆಣ್ಮಕ್ಳ ಜೀವನದಲ್ಲಿ ಅಂತ ಹೇಳ್ತಾ, ಆ್ಯಂಡ್ ನಿಮ್ಮ ಲೈಫ್ನ ಬುದ್ಧಿವಂತಿಕೆಯಿಂದ ನೀವು ಲೀಡ್ ಮಾಡೋದನ್ನು ಕಲೀರಿ, ಓಕೆನಾ? ಅದೊಂದೇ ಹೇಳ್ಕೊಳ್ಳೋದು ನಾನು. ಆ್ಯಂಡ್ ಯಾರೆಲ್ಲ ನೋಡ್ತಿದ್ದೀರಾ ಈ ವಿಡಿಯೋನ, ನಿಮಗೆ ನಿಮ್ಮ ಅನಿಸಿಕೆ ಸ್ನೇಹಿತರೆ ಕಮೆಂಟ್ ಮಾಡಿ ತಿಳಿಸಿ, ಆ್ಯಂಡ್ ಲೈಕ್ ಮಾಡಿ. ಅದ್ರ ಜೊತೆಗೆ ಏನು ಅಂತ ಹೇಳಿದ್ರೆ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.